ಏಕಾಏಕಿ ಜಮೀನುಗಳಿಗೆ ನುಗ್ಗಿದ ಜೆಸಿಬಿ, ಮರಗಳು ಸೇರಿ ಹಲವು ಕೃಷಿ ಸಲಕರಣೆಗಳು ನಾಶ, ಆತ್ಮಹತ್ಯೆಗೆ ಮುಂದಾದ ರೈತ. ಏಕಾಏಕಿ ಜಮೀನಿಗೆ ನುಗ್ಗಿದ ಜೆಸಿಬಿ ಹುಣಸೆ ಮರಗಳು ಕಿತ್ತೆಸೆದು ಸ್ಥಳದಲ್ಲಿ ಇದ್ದ ರೇಷ್ಮೆ ಹುಳು ಸಾಗಾಣಿಕೆ ಸಲಕರಣೆಗಳನ್ನು ನಾಶ ಮಾಡಿದ್ದು, ಇದರಿಂದ ಬೇಸರಗೊಂಡ ರೈತ ಮಹಿಳೆ ಆತ್ಮಹತ್ಯೆಗೆ ಮುಂದಾದ ಘಟನೆ ಕಟಮಾಚನಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿದೆ. ತಾಲೂಕಿನ ಕಟಮಾಚನಹಳ್ಳಿ ಬಳಿಯ ವಡಗನಹಳ್ಳಿ ಸರ್ವೆ ನಂಬರ್ ಹದಿನೇಳರಲ್ಲಿ ಕಟಮಾಚನಹಳ್ಳಿ ಗ್ರಾಮದ ನಾಗೇಶ್ ರವರಿಗೆ ಸೇರಿದ್ದ ಎರಡು ಎಕರೆ ಮೂವತ್ತ ಏಳು ಗುಂಟೆ ಜಮೀನಿನಲ್ಲಿ ಪಕ್ಕದ ಜಮೀನಿನ ಶ್ರೀನಿವಾಸ ರೆಡ್ಡಿ ಎಂಬುವವರು ರಸ್ತೆ ಮಾಡಲು ಹೋಗಿ ಹಲವು ಮರಗಳನ್ನ ಮತ್ತು ರೇಷ್ಮೆ ಹುಳು ಮೇಯಿಸುವ ಶೀಟ್ ಚಂದ್ರಂಕಿಗಳನ್ನ ನಾಶ ಮಾಡಿ ಜೋಳದ ಬೆಳೆಯನ್ನೇ ಜೆಸಿಬಿ ಯಂತ್ರದ ಮೂಲಕ ನಾಶಪಡಿಸಿದ್ದಾರೆ ಎಂದು ರೈತ ನಾಗೇಶ್ ಮತ್ತು ಅವರ ಪತ್ನಿ ಭಾಗ್ಯಲಕ್ಷ್ಮಮ್ಮ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ರಸ್ತೆಗೆ ಜಾಗ ಬಿಟ್ಟಿದ್ರು ಮತ್ತು ರಸ್ತೆಯ ವಿಚಾರದಲ್ಲಿ ಜಿಲ್ಲಾ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದ್ದರೂ ಸಹ ಶ್ರೀನಿವಾಸ ರೆಡ್ಡಿ ಅವರು Chintamani ನಗರದಿಂದ ನೂರಾರು ಜನರನ್ನ ಕರೆಸಿ ನಮ್ಮ ಜಮೀನುಗಳಲ್ಲಿ ಅಕ್ರಮವಾಗಿ ಜೆಸಿಬಿ ಯಂತ್ರದ ಮೂಲಕ ರಸ್ತೆ ಮಾಡಿಸಿದ್ದಾರೆ, ನಮಗೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ, ನಾವು ಇರುವುದು ಒಬ್ಬರು, ಎಲ್ಲಿ ಹೋಗುವುದು ಎಂದು ಭಾಗ್ಯಲಕ್ಷ್ಮಮ್ಮ ಕೀಟನಾಶಕಗಳ ಔಷಧಿ ಬಾಟಲ್ ಕೈನಲ್ಲಿ ಹಿಡಿದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಸಹ ಶ್ರೀನಿವಾಸ ರೆಡ್ಡಿ ಮತ್ತು ನಮ್ಮನ್ನ ಕೂರಿಸಿ ಮಾತನಾಡಿ ನ್ಯಾಯಾಲಯದ ತೀರ್ಪಿನಂತೆ ನಡೆದುಕೊಳ್ಳಿ, ಇಲ್ಲ ಇಬ್ಬರು ಸಮಾಧಾನದಿಂದ ಇತ್ಯರ್ಥ ಮಾಡಿಕೊಳ್ಳಿ ಎಂದು ಹೇಳಿದರು ಸಹ ಶ್ರೀನಿವಾಸ ರೆಡ್ಡಿ ಮತ್ತು ಇವರ ಮಕ್ಕಳು ಪೊಲೀಸ್ ಅಧಿಕಾರಿಗಳ ಮಾತಿಗೂ ಬೆಲೆ ಕೊಡದೆ ನಮ್ಮ ಜಮೀನಿನಲ್ಲಿ ಜೆಸಿಬಿ ಮೂಲಕ ರಸ್ತೆ ಮಾಡಿಸಲು ಮುಂದಾಗಿ ನಮ್ಮ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಎಂದು ದೂರಿದ್ದಾರೆ. ವರದಿ ಸೀನಾ ಟಿ, Chintamani.